ನವಲಗುಂದ ಪಟ್ಟಣದ ತಾಲೂಕಾ ಆಡಳಿತ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಉತ್ಸವ ಮಿನಿ ವಿಧಾನಸೌಧ ಸಭಾಂಗಣದಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡ ಜಯಂತ್ಯೋತ್ಸವ ಶಾಲಾ ಮಕ್ಕಳಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮ ಉಪನ್ಯಾಸಕರಾದ ಜಿ.ಬಿ. ಹೊಳೆನವರ್, ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡ ಅವರ ಕೊಡುಗೆ ನಾಡಿಗೆ ಅಪಾರವಾಗಿದ್ದು, ಜನಪರ ಆಡಳಿತ ನಡೆಸುವುದು ಹೇಗೆ ಎಂದು ಅಂದಿನ ಕಾಲದಲ್ಲಿಯೇ ಅವರು ತಿಳಿಸಿಕೊಟ್ಟಿದ್ದಾರೆ. 16ನೇ ಶತಮಾನದಲ್ಲಿಯೇ ದೂರದೃಷ್ಟಿ ನಾಯಕರಾಗಿ ನಗರ ಎಂದರೆ ಹೇಗಿರಬೇಕು, ಕೆರೆಕಟ್ಟೆಗಳ ನಿರ್ಮಾಣದಿಂದ ಮನುಷ್ಯನಿಗಾಗುವ ಉಪಯೋಗವೇನು ಎಂದು ತಿಳಿಸಿಕೊಟ್ಟಿದ್ದಾರೆ. ಕೆಂಪೇಗೌಡರ ದೂರದೃಷ್ಟಿ ನಮ್ಮೆಲ್ಲರೂ ಮಾರ್ಗದರ್ಶನವಾಗಿದೆ. ಇಂತಹ ಮಹಾನ್ ನಾಯಕರ ಆದರ್ಶಗಳನ್ನು ಅರಿತು ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಮುಂದುವರೆಯಬೇಕು ಎಂದು ಹೇಳಿದರು. ತಹಸೀಲ್ದಾರ್ ಸುಧೀರ್ ಸಾಹುಕಾರ್ ಮಾತನಾಡಿ, ಬೆಳದಕಾಳೂರ್ ಅನ್ನುವ ಮಹಾನಗರ ಬೆಂಗಳೂರು ಪರಿವರ್ತನೆ ಮಾಡಿದ ಕೀರ್ತಿ ಕೆಂಪೇಗೌಡರಿಗೆ ಹೇಳುತ್ತಾ, ಎಲ್ಲರಿಗೂ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಂದು ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರು ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಕನ್ನಡಪರ ಸಂಘಟನೆಗಳ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. JSK Kannada news, Navalgund.
ಆದರ್ಶಗಳನ್ನ, ಅವರ ವ್ಯಕ್ತಿತ್ವವನ್ನು ಅಳವಡಿಸಿಕೊಳ್ಳಲಿಕ್ಕೆ ನಿಮಗೊಂದು ಇದೊಂದು ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ಈಗ ಆಲ್ರೆಡಿ ಕರ್ನಾಟಕ ಸರ್ಕಾರದಿಂದ 108 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನು ಕೂಡ ಸ್ಥಾಪನೆ ಮಾಡಲಿಕ್ಕೆ ಇದರ ಪ್ರೋಗ್ರೆಸ್ ಕಾರ್ಯ ಪ್ರಗತಿಯಲ್ಲಿದೆ. ಅಲ್ಲದೆ ಕರ್ನಾಟಕದಾದ್ಯಂತ 46, ಹೆಚ್ಚಾಗಿ ಕಾನ್ಸಂಟ್ರೇಟೆಡ್ ಆಗಿರೋದು ಬೆಂಗಳೂರು ಮತ್ತು ಮೈಸೂರು ವಿಭಾಗಗಳಲ್ಲಿ 46 ಸ್ಥಳಗಳನ್ನ ಕೆಂಪೇಗೌಡರ ಪಾರಂಪರಿಕ ಸ್ಥಾನಗಳೆಂದು ಕರ್ನಾಟಕ ಸರ್ಕಾರ ಗುರುತಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ 15,000 ಹೆಕ್ಟೇರ್ ಅರಣ್ಯವನ್ನು ಕೂಡ ಸರ್ಕಾರದ ವತಿಯಿಂದ ಬಳಸಿಕೊಳ್ಳಲಾಗ್ತಾ ಇದೆ. ಇದರ ಜೊತೆಗೆ
ಇರ್ತಕ್ಕಂಥ ಎಲ್ಲ ಸಾಧನೆಗಳನ್ನು ನಮ್ಮ ಬೆಂಗಳೂರಿನಲ್ಲಿ ಕಾಣಬಹುದು. ಇದಕ್ಕೆ ಮೂಲ ಕಾರಣೀಕರ್ತರೇ ನಮ್ಮ ನಾಡಪ್ರಭು ಕೆಂಪೇಗೌಡರು. ಅಂದಿನ ದಿವಸ ಕೆಂಪೇಗೌಡರು ಆ ನಾಡನ್ನ, ಆ ಒಂದು ನಗರವನ್ನ ವಿನ್ಯಾಸಗೊಳಿಸಿ ಕಟ್ಟಲಿಲ್ಲ ಅಂತಂದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರನ್ನ ನಾವು ನೋಡ್ತಾ ಇರಲಿಲ್ಲ. ಜೊತೆಗೆ ಇವತ್ತಿನ ಒಂದು ಜಾಗತಿಕ ಭೂಪಟವನ್ನು ನೋಡಿದಾಗ ಅದರಲ್ಲಿ ಬೆಂಗಳೂರನ್ನ ಗುರುತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೆ ಮೂಲ ಕಾರಣೀಕರ್ತರು ಕೆಂಪೇಗೌಡರು. ಇಂಥ ಒಬ್ಬ ಮಹಾನುಭಾವರು 1510ರಲ್ಲಿ, ಅಂದ್ರೆ ಆಗಿನ ಒಂದು ಸುವರ್ಣ ಯುಗ, ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಇತ್ತು. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ದೇವರಾಯರು ವಿಜಯನಗರ ಸಾಮ್ರಾಜ್ಯದ ಅರಸರಾಗಿರ್ತಾರ. ಆ ಸಾಮ್ರಾಜ್ಯದ ಒಂದು ಸಾಮಂತ ಅರಸರಾಗಿ, ಸಾಮಂತ ರಾಜ್ಯವಾಗಿ ಯಲಹಂಕ ನಾಡಿನ ಪ್ರಭುಗಳು, ಯಲಹಂಕ ನಾಡು, ಯಲಹಂಕವನ್ನು ರಾಜಧಾನಿಯಾಗಿ ಮಾಡಿಕೊಂಡು ನಮ್ಮ ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡ ರಾಜರಾಗಿ ಆಳ್ವಿಕೆಯನ್ನು ಮಾಡ್ತಿರ್ತಾರ. ಆ ಸಂದರ್ಭದಲ್ಲಿ ಕೆಂಪನಂಜೇಗೌಡ ಮತ್ತು ಲಿಂಗಮಾಂಬೆ ಅಂತಕ್ಕಂಥ ಈ ದಂಪತಿಗಳಿಗೆ ರಾಜಮನೆತನದಲ್ಲಿ
ತಾಲೂಕು ಆಡಳಿತ ನವಲಗುಂದದಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜನ್ಮೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅದಕ್ಕೆಲ್ಲರಿಗೂ ತಮ್ಮ ಹಾರ್ದಿಕ ಶುಭಾಶಯಗಳು. ಅಧ್ಯಕ್ಷೀಯ ಭಾಷಣ ಅಂತಂದ್ರೆ ಎಲ್ಲಾರ್ದು ಕನ್ಕ್ಲೂಷನ್ ಹೇಳ್ಬೇಕು. ಅದೇ ರೀತಿ ಮಾಡಿದ್ರೆ ಇವಾಗ ಎಲ್ಲಾರು ಹೇಳಿದ್ರು, ನಮ್ಮ ಉಪನ್ಯಾಸಕರು ಹೇಳಿದ್ರು, ಮೇಡಮ್ ಹೇಳಿದ್ರು, ಎಲ್ಲ ನಮ್ಮ ಬಾಲಕಿಯರು ಹೇಳಿದ್ರು, ಸರ್ ಹೇಳಿದ್ರು. ಇದನ್ನೆಲ್ಲ ಆದ್ಮೇಲೆ ಮತ್ತೆ ಅಧ್ಯಕ್ಷ ಏನ್ ಹೇಳ್ಬೇಕಂತ ಹೇಳಿ ಇದು ಮಾಡಿದ್ರೆ, ಬಟ್ ನಾ ಇದ್ರೊಳಗೆ ಒಂದು ಅಬ್ಸರ್ವ್ ಮಾಡಿದೆ, ಇಷ್ಟು ಮಂದಿ ಭಾಷಣ ಮಾಡಿದ್ರೆ ನಾವು ಕೆಂಪೇಗೌಡರನ್ನ ನೆನೆಸ್ಕೋತೀವಿ, ಕೆಂಪೇಗೌಡರಿಗೆ ನಾವು ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಮಾಡಿದ್ರು ಅಂತ ಹೇಳಿ ಇದು ಮಾಡ್ತೀವಿ, ಅವ್ರಿಗೆಲ್ಲ ಇದು ಮಾಡ್ತಾರೆ. ಬಟ್ ಕೆಂಪೇಗೌಡರ ಹೆಸರು ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡು ಹೋಗಿರೋದು ಒಂದ ಇದನ್ನಂದ್ರೆ ನಮ್ದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಅದ್ರ ಬಗ್ಗೆ ಹೇಳಿದ್ದು ನಮ್ಮ 10th ಹುಡುಗಿ, ರಿಯಲಿ ಆ ಹುಡುಗಿ ಅಪ್ರಿಷಿಯೇಟ್ ಮಾಡ್ತೀನಿ ನಾನು. ಎಲ್ಲ ತಮ್ಮ ತಮ್ಮ ಭಾಷಣದಾಗ ಅದನ್ನ ಸೇರಿಸ್ಕೊಂಡಿಲ್ಲ ಆಕೆ. ಈಗ ಅದು ಪ್ರೆಸೆನ್ಸ್ ಆಫ್ ಮೈಂಡ್ ತೋರಿಸ್ತದ ಅದು ಆಕ್ಚುಲಿ. ಅದನ್ನ ಹೇಳ್ಬೇಕು ನಾವು. ಯಾಕಂದ್ರೆ ನಮ್ಮ ಹೆಸರು ಕೆಂಪೇಗೌಡರ ಹೆಸರು, ಈ ಜಯಂತಿ ಇವತ್ತಿನ ನೋಟ ಬೆಂಗಳೂರು ನಿರ್ಮಾಣ ಮಾಡಿದ್ದಕ್ಕೆ ನವಲಗುಂದಲ್ಲಿ ಯಾಕೆ ಇದು ಮಾಡ್ತಾ ಇದಾರೆ ಅಂತಂದ್ರೆ ಅದಕ್ಕೊಂದು ಮಹತ್ವ ಇದೆ. ಅದನ್ನ ದೊಡ್ಡ ಲೆವೆಲ್ ತಗೊಂಡು ಹೋಗ್ತಾ ಇದಾರೆ ಆ ಮನುಷ್ಯನ. ಅಷ್ಟು ದೊಡ್ಡ ಬೃಹತ್ ಬೆಂಗಳೂರು ಬೆಳೆಸಿದೆ ಅಂತ. ಇದನ್ನ ನಾವು ಆರ್ಗನೈಸ್ ಮಾಡ್ಲಿಕ್ಕೆ ನಮ್ದೊಂದು ಒಂದು VC ಮಾಡಿ ಏನ್ ಹೇಳ್ಬಿಟ್ರೆ, ನಾವೊಂದು ಇದನ್ನ ಮಾಡ್ತೀವಿ, ಎಲ್ಲಾ ಸ್ಪರ್ಧೆ ಆಚರಿಸ್ಬೇಕು, ಎಲ್ಲಾ ಸ್ಪರ್ಧೆ ಮಾಡ್ಬೇಕು, ನೀವು ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತ ಹೇಳಿ. ನಾವು ಕಂಟಿನ್ಯೂಸ್ ನಮ್ಮ ವರ್ಕ್ ಶೆಡ್ಯೂಲ್ದೊಳಗ ಮೀಟಿಂಗ್ ಮೂಡಾಬಾಯಿ ಮೀಟಿಂಗ್ನು ಸರಿಲಿಕ್ಕೆ ಆಗಿ ಮಾಡ್ಲಿಲ್ಲ. ಬಟ್ ನಮ್ಮ BA ಅವ್ರಿಗೆ ನಾವು ಇವತ್ತು ಇದನ್ ಮಾಡ್ಬೇಕು. BA ಮತ್ತು ನಮ್ಮ ಕಾಲೇಜ್ ಲೆಕ್ಚರರ್ಸ್ ಎಲ್ಲ ತಮ್ಮ ಚಲೋ ಆರ್ಗನೈಸ್ ಮಾಡಿದ್ರು.